ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೇನು ಹೇಳ್ತೀನಂತ ನಿಮ್ಗೆ ಆಲ್ರೆಡಿ ಅರ್ಥ ಆಗಿರಬೇಕು. ಎಸ್ ಫ್ರೆಂಡ್ಸ್, ಇವಾಗ ಆಲ್ರೆಡಿ kptcl start ಆಗಿ ಮುಗಿಲಿಕ್ಕೆ ಬಂತು, ಮತ್ತೆ 4-5 ದಿನ ಅಷ್ಟೇ ಇದೆ. ಈ ಸೈನ್ 5ನೇ ತಾರೀಕು ಈ ಸೈನ್ ಲಾಸ್ಟ್ ಡೇಟು, 10ನೇ ತಾರೀಕು ಪೇಮೆಂಟ್ ಲಾಸ್ಟ್ ಡೇಟು. ಆದರೂ ಕೂಡ ನೀವಿನ್ನೂ ಫೈನಲ್ ಪ್ರಿಂಟ್ ಬಂದಿಲ್ಲ, ಈ ಸೈನ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳೋದನ್ನ ಸರಿಯಾಗಿ ತಿಳ್ಕೊಳ್ಳಿ. ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ರೀತಿ ಮಾಡಿ ಈ ರೀತಿ ಮಾಡಿ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ದೀನಿ. ಆದರೂ ಕೂಡ ನೀವು ಅದನ್ನು ಸರಿಯಾಗಿ ತಿಳ್ಕೊಳ್ಳದೆ, ವಿಡಿಯೋನ ಸರಿಯಾಗಿ ನೋಡದೆ ಡೈರೆಕ್ಟಾಗಿ ಕಾಲ್ ಮಾಡ್ತೀರಾ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಾ, ಮತ್ತು ಹೇಳಿದ್ನೇ ಹೇಳಬೇಕು. ಮತ್ತು ಎಷ್ಟೋ ಜನಕ್ಕೆ ನನಗೆ ಗೊತ್ತಿಲ್ಲ ಸರ್, ದಯವಿಟ್ಟು ಮಾಡಿಕೊಡಿ ಮಾಡಿಕೊಡಿ ಅಂತೀರ. ನಾನು ಎಷ್ಟೋ ಬ್ಯುಸಿ ಇದ್ದರೂ ಕೂಡ ಕೆಲವೊಬ್ಬರಿಗೆ ಮಾಡಿಕೊಟ್ಟಿದ್ದೀನಿ, ಮತ್ತು ವಾಟ್ಸಪ್ಪಲ್ಲಿ ರಿಪ್ಲೈ ಕೂಡ ಮಾಡಿದ್ದೀನಿ. ವಿಡಿಯೋನ ನೀವು ಒಂದ್ಸಲ ಸರಿಯಾಗಿ ಅರ್ಥ ಮಾಡ್ಕೊಬಿಟ್ರೆ ನಿಮ್ಗೆ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಆದರೂ ಕೂಡ ಇದರಲ್ಲಿ ನಿಮಗೆ ಇನ್ನೂ ಫೈನಲ್ ಪ್ರಿಂಟ್ ಬಂದಿಲ್ಲ ಅಂತಿದ್ದೀರಾ, ಮತ್ತು ಈ ರೀತಿ ನನಗೆ ಸಂದೇಶ ಬಂದಿದೆ, ಈ ಸೈನ್ ಮಾಡು ಅಂತ ಸಂದೇಶ ಬರ್ತಿದೆ. ಸೊ ಈ ರೀತಿ ಎಲ್ಲ ಮೆಸೇಜ್ ಬಂದರೆ ನಾವು ಈ ಸೈನ್ ಮಾಡಿದರೂ ಕೂಡ ಈ ರೀತಿ ಮೆಸೇಜ್ ಬರ್ತಿದೆ, ಮತ್ತು ಈ ಸೈನ್ ಮಾಡು ಅಂತಿದೆ ಸರ್, ಯಾವ ರೀತಿ ಮಾಡ್ಕೊಳ್ಬೇಕು ಈ ಸೈನ್ನ, ಈ ರೀತಿ ಮೆಸೇಜ್ನ ಯಾವ ರೀತಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬೋದು. ಸೊ ಈ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹೊಸೊಬ್ರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಲಿ government job update, private job update, scholarship update, ಅಷ್ಟೇ ಅಲ್ಲದೆ kptcl ಸಂಬಂಧಪಟ್ಟಿದ್ದು ಹಾಗೂ ಇನ್ನಿತರ ಯಾವುದೇ ಸಂಬಂಧಪಟ್ಟಿದ್ದಾಗಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಹೇಳ್ಕೊಡೋದಲ್ಲದೆ ಅದಕ್ಕೆ ಏನಾದ್ರು ಸಮಸ್ಯೆ ಬಂದರೆ ನನಗೆ ಗೊತ್ತಿರೋಷ್ಟು ಪರಿಹಾರನ ಅದಕ್ಕೆ ತಿಳಿಸೇ ತಿಳಿಸ್ತೀನಿ. ಸೊ ನಿಮಗೆ ತುಂಬ ಈಸಿಯಾಗಿ ಎಲ್ಲನೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಯಾರಿಗೆ ಈ ಪ್ರಾಬ್ಲಮ್ ಬರ್ತಿದೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ಸೊ ಯಾರಿಗೆ ಫೈನಲ್ ಪ್ರಿಂಟ್ ಸಿಗ್ತಿಲ್ಲ ಅವ್ರಿಗೆ ಡೈರೆಕ್ಟಾಗಿ ಹೇಳ್ತೀನಿ ಕೇಳಿ. ನಿಮಗೆ ನೀವು ಪೇಮೆಂಟ್ ಮಾಡಿದ್ದು 100ಕ್ಕೆ 100% ನೀವು ಪೇಮೆಂಟ್ ಮಾಡಿದ್ದೀರಾ, ನಿಮಗೆ ಫೈನಲ್ ಪ್ರಿಂಟ್ ಏನಕ್ಕೆ ಬರ್ತಿಲ್ಲ ಅಂತ ಅಂದರೆ, ಸೊ ಪೇಮೆಂಟ್ ಮಾಡಿದವ್ರಿಗೆ ಹೇಳ್ತಿದ್ದೀನಿ, ಪೇಮೆಂಟ್ ಮಾಡು ಕೂಡ 10-15 ದಿನ ಆದರೂ ಕೂಡ ನಂದು ಫೈನಲ್ ಪ್ರಿಂಟ್ ಬರ್ತಿಲ್ಲ ಅನ್ನೋರಿಗೆ ಇದು ಸರಿಯಾಗಿ ತಿಳ್ಕೊಳ್ಳಿ. ಪೇಮೆಂಟ್ ಮಾಡಿ 5 ದಿನ ಆದಮೇಲೆ 100ಕ್ಕೆ 100% ಡೌನ್ಲೋಡ್ ಆಗಬೇಕು ಫೈನಲ್ ಪ್ರಿಂಟ್. ಅಕಸ್ಮಾತಾಗಿ ಡೌನ್ಲೋಡ್ ಆಗಿಲ್ಲ ಅಂದರೆ ಸರಿಯಾಗಿ ತಿಳ್ಕೊಳ್ಳಿ, ನಿಮ್ಮದು 100ಕ್ಕೆ 100% ಈ ಸೈನ್ ಏನಿದೆ ಅಲ್ಲ ಪೆಂಡಿಂಗ್ ಇರುತ್ತೆ. ಅಂದರೆ ನೀವು ಚಲನ ವಿತೌಟ್ OTPದಿಂದ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ. ಸೊ ಸರ್ವರ್ ಇಶ್ಯೂದಿಂದ ಆ ರೀತಿ ಆಗಿರುತ್ತೆ, ನೋ ಇಶ್ಯೂ. ಬಟ್ ಏನಂತ ಅಂದರೆ ಫೈನಲ್ ಪ್ರಿಂಟ್ ಬರಲಿಲ್ಲ ಅಂದರೆ ಈ ಸೈನ್ ಪೆಂಡಿಂಗ್ ಇರುತ್ತೆ. ಸೊ ನೀವು ಮತ್ತೆ ಚಲನ್ ಡೌನ್ಲೋಡ್ಗೆ ಹೋಗಿ, ಅಂದರೆ ನೀವು ವಿತೌಟ್ ಏನು OTP download ಮಾಡ್ಕೊಂಡಿದ್ದೀರಲ್ಲ ಅದೇ ಚಲನ್ ಡೌನ್ಲೋಡ್ಗೆ ಹೋಗಿ ನಿಮ್ಮ ಫೋನಲ್ಲಿ ಮಾಡ್ಕೊಳ್ಬೇಡಿ, ಬೇರೆ ಫೋನಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಲಿಂಕ್ನ ಓಪನ್ ಮಾಡಬೇಡಿ. ಈ ರೀತಿ ಸಮಸ್ಯೆ ಬಂದವರಿಗೆ ಬೇರೆಯವ್ರ ಫೋನಲ್ಲಿ ಲಿಂಕ್ನ ಹಾಕ್ಕೊಳ್ಳಿ. ಅಂದರೆ ಚಲನ್ ಡೌನ್ಲೋಡ್ ಲಿಂಕ್ನ ಹಾಕ್ಕೊಂಡು ಆ ಫೋನಲ್ಲಿ ಲಾಗಿನ್ ಆಗಿ, ಅಂದರೆ ಮೂರನೇ ಹಂತ ಚಲನ್ ಡೌನ್ಲೋಡ್ ಇರುತ್ತಲ್ಲ ಆ ಹಂತದಲ್ಲಿ ಹೋಗಿ ಲಾಗಿನ್ ಆಗಿ. ನಿಮ್ಮ ಫೋನಲ್ಲಿ ಏನಾಗುತ್ತೆ ಮತ್ತೆ ವಿತೌಟ್ OTPನೇ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಸೈನ್ ಪೆಂಡಿಂಗ್ ಇದ್ದರೆ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಈ ಸೈನ್ ಪೆಂಡಿಂಗ್ ಅಂದರೆ ಫೈನಲ್ ಪ್ರಿಂಟ್ ಬರಲಿಲ್ಲ ಅಂದರೆ ಈ ಸೈನ್ ಪೆಂಡಿಂಗ್ ಇದೆ ಅಂತ. ಸೊ ಮೂರನೇ ಹಂತಕ್ಕೆ ಹೋಗಿ ಬೇರೆಯವ್ರ ಫೋನಲ್ಲಿ ಲಾಗಿನ್ ಆಗಿ ಲಿಂಕ್ನ ಸೆಂಡ್ ಮಾಡಿಕೊಂಡು ಅಲ್ಲಿ ಸೆಂಡ್ ಮಾಡಿ ನೀವು ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಂದರೆ 100ಕ್ಕೆ 100% ಅವಾಗ ಈ ಸೈನ್ ಕೇಳುತ್ತೆ, OTP ಕೇಳುತ್ತೆ. ಅಲ್ಲೇನಾದರೂ OTP ಕೇಳಿ ಈ OTP ಕೇಳುತ್ತಂದರೆ ಸಕ್ಸಸ್ಫುಲ್ ಆಯ್ತಂದರೆ ಫೈನಲ್ ಪ್ರಿಂಟ್ 100ಕ್ಕೆ 100% ಬಂದೇ ಬರುತ್ತೆ.
ಸೊ ಇದು ನಿಮಗೆ ಅರ್ಥ ಆಯಿತು ಅನ್ಸುತ್ತೆ. ಯಾಕಂತಂದರೆ ನಿಮ್ಮ ಫೋನಲ್ಲಿ ನೀವು ಆ ಲಿಂಕ್ ಮೇಲೆ ಹೋದರೆ ಡೈರೆಕ್ಟಾಗಿ ಚಲನ್ ಓಪನ್ ಆಗುತ್ತೆ. ಅದಕ್ಕೋಸ್ಕರ ಬೇರೆಯವ್ರು ಅಂದರೆ ವಿತೌಟ್ OTP ಮಾಡಿದವ್ರಿಗೆ, ಈ ಸೈನ್ ಪೆಂಡಿಂಗ್ ಇದ್ದವ್ರಿಗೆ ಹೇಳ್ತಿದ್ದೀನಿ, ನಿಮ್ಮ ಫೋನಲ್ಲಿ ಲಿಂಕ್ನ ಓಪನ್ ಮಾಡ್ಕೊಳ್ಬೇಡ್ರಿ. ಬೇರೆಯವ್ರ ಫೋನಲ್ಲಿ ಓಪನ್ ಮಾಡಿಕೊಂಡು ಮೂರನೇ ಹಂತದಲ್ಲಿ ಚಲನ್ನ ಇನ್ನೊಂದು ಸಲ ಡೌನ್ಲೋಡ್ ಮಾಡ್ಕೊಳ್ಳಿ, ಅದು OTP ಹಾಕಿ ಮಾಡ್ಕೊಳ್ಳಿ. ಫೈನಲ್ ಪ್ರಿಂಟ್ ಅಂದ್ರೆ 100ಕ್ಕೆ 100% ಡೌನ್ಲೋಡ್ ಆಗುತ್ತೆ. ಈ ರೀತಿ ಮಾಡಿ ಆಗತ್ತೆ. ಗೊತ್ತಾಗಿಲ್ಲ ಅಂದರೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿ. ಏನಕ್ಕಂತ ಅಂದರೆ ಹಬ್ಬಬ್ಬ ಅಂದರೆ 10ನೇ ತಾರೀಕುವರೆಗೂ ಕೂಡ ನಾನು ನಿಮಗೆ ಹೆಲ್ಪ್ ಮಾಡ್ಬೋದು. ಸೊ ಅಲ್ಲಿ ತನಕ, ಸಾರಿ, ಈ ಸೈನಿಗೆ ಮಾತ್ರ 5ನೇ ತಾರೀಕುವರೆಗೂ ಹೆಲ್ಪ್ ಮಾಡ್ಬೋದು. 5ನೇ ತಾರೀಕು ಬಂದುಬಿಟ್ಟು ಕೇವಲ 3 ದಿನ ಇದೆ. ಸೊ ಈ ಸೈನಿಗೆ 3 ದಿನದ ತನಕ ನಾನು ಹೆಲ್ಪ್ ಮಾಡ್ಬೋದು, ಅಂದರೆ 5ನೇ ತಾರೀಕುವರೆಗೂ. ಫೈನಲ್ ಪ್ರಿಂಟ್ ಅಂತೂ ನೀವು ತೊಗೊಳ್ಬೋದು. ಸೊ ಈ ಸೈನ್ನ ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇನ್ನೊಂದೇನಂತ ಅಂದರೆ ಇದು ಕಂಪ್ಲೀಟ್ ಆಯ್ತು ಫೈನಲ್ ಪ್ರಿಂಟ್ ಯಾವ ರೀತಿ ತಗೊಳ್ಬೇಕಂತ. ಇನ್ನೊಂದೇನಂತ ಅಂದರೆ, ಸರ್ ನಾನು ಪೇಮೆಂಟ್ ಮಾಡಿದ್ದೀನಿ, ಮತ್ತು ಪೇಮೆಂಟ್ ಮಾಡಿ ಕನ್ಫರ್ಮ್ ಕೂಡ ಆಗಿದೆ, ಫೈನಲ್ ಪ್ರಿಂಟು ಕೂಡ ಬಂದಿದೆ, ಆದರೂ ಕೂಡ ನನಗೆ ಮತ್ತೆ ಈ ಸೈನ್ ಮಾಡಿ ಅಂತ ಮೆಸೇಜ್ ಬಂದಿದೆ. ಸೊ ಈ ರೀತಿ ಕ್ವಶನ್ ಕೇಳ್ತಿದ್ದೀರಾ. ಸೊ ಈ ಕ್ವಶನ್ಗೆ ಸರಿಯಾಗಿ ಹೇಳ್ತೀನಿ, ಅದನ್ನು ಸರಿಯಾಗಿ ತಿಳ್ಕೊಬಿಡಿ ಒಂದ್ಸಲ. ಏನಂತ ಅಂದರೆ, ಇವಾಗ ನೀವು ಅಕಸ್ಮಾತ್ 2 ID ಬಂದಿದ್ರೆ ಒಂದೇ ಒಂದು ಐಡಿಗೆ ಪೇಮೆಂಟ್ ಮಾಡಿರ್ತೀರ, ಒಂದೇ ಒಂದು ಐಡಿನ ಈ ಸೈನ್ ಮಾಡ್ಕೊಂಡಿರ್ತೀರ, ಒಂದೇ ಒಂದು ಐಡಿನ ಫೈನಲ್ ಪ್ರಿಂಟ್ ತಗೊಂಡಿರ್ತೀರ, ಇನ್ನೊಂದು ಐಡಿನ ಈ ಸೈನು ಮಾಡ್ಕೊಂಡಿರಲ್ಲ, ಪೇಮೆಂಟು ಮಾಡಿರಲ್ಲ, ಏನೂ ಆಗಿರಲ್ಲ. ಸೊ ಅದಕ್ಕೋಸ್ಕರ ನೀವು ಇನ್ನೊಂದು ಇವಾಗ ಏನು ಫೈನಲ್ ಪ್ರಿಂಟ್ ಬಂದಿದೆ ಅದಕ್ಕೆ ಬಂದಿರೋ ಮೆಸೇಜ್ ಅಲ್ಲ, ಅದು ನಿಮ್ಮದು ಕ್ಲಿಯರ್ ಆಯಿತು. ಇನ್ನೊಂದೇನಿರುತ್ತೆ ಅದನ್ನು ಈ ಸೈನ್ ಮಾಡ್ಕೊಳ್ಳಿ, ಅಂದರೆ ಚಲನ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು challan ಡೌನ್ಲೋಡ್ ಮಾಡ್ಕೊಂಡ್ರೆ ಈ ಸೈನ್ ಕಂಪ್ಲೀಟ್ ಆಗತ್ತೆ ಅಂತ ಅರ್ಥ. ಇನ್ನೊಬ್ರು ಏನಂತೀರಾ, ಇಲ್ಲ ಸರ್ ನಾನು ಒಂದೇ ID ಹಾಕಿದ್ದೀನಿ, ಎಲ್ಲ ಒಂದೇ ಆಗಿದೆ, ಫೈನಲ್ ಪ್ರಿಂಟು ಕೂಡ ಬಂದಿದೆ, ಒಂದೇ ID ಇದೆ, ಆದರೂ ಕೂಡ ನಂಗೆ ಈ ಮೆಸೇಜ್ ಬಂದಿದೆ. ಇಲ್ಲ ಗುರು, 100ಕ್ಕೆ 100% ಹೇಳ್ತೀನಿ ಕೇಳಿ, ಒಂದೇ ID ಇದ್ಕೊಂಡು ಫೈನಲ್ ಪ್ರಿಂಟ್ ಬಂದು ಎಲ್ಲ ಕ್ಲಿಯರ್ ಆದರೆ ಯಾರಿಗೂ ಈ ರೀತಿ ಮೆಸೇಜ್ ಬರಲ್ಲ. ಯಾರಿಗೆ ಬರುತ್ತೆ ಅಂತ ಅಂದರೆ 2, 3, 4 ID ಇಟ್ಕೊಂಡು ಖಾಲಿ ಒಂದೇ ID ಈ ಸೈನ್ ಮಾಡಿದೆ, ಎರಡೇ ID ಈ ಸೈನ್ ಮಾಡಿದೆ, ಉಳಿದಿರೋದು ಬಿಟ್ಟೆ ಅಂತ ಅಂದ್ಕೊಳ್ರಿ, ಅವ್ರಿಗೆ ಮಾತ್ರ ಬಂದಿರತ್ತೆ. ಎಷ್ಟೋ ಜನ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದೇ ಒಂದು ID ಇದೆ ಸರ್, ಈ ರೀತಿ ಆಗ್ತಿದೆ, ಏನು ಮಾಡಬೇಕು? ಸೊ ನಾನು ಅವ್ರಿಗೆ ನಿಮ್ಮ ಫೋನ್ ನಂಬರ್ ಕೊಡಿ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿ ಅಂದರೆ ನಿಮ್ಮ ಐಡಿಯನ್ನು ಹುಡುಕಿರಿ, ಅಂದರೆ ನಮ್ಮ ಅಕಸ್ಮಾತ್ ಏನಾದರೂ ಮಿಸ್ ಆಗಿದ್ರೆ ನಮ್ಮ ID ಹುಡುಕಿರಿ ಅಂತ ಇರುತ್ತಲ್ಲ, ಅಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ ಸರ್ಚ್ ಕೊಡಿ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಅವಾಗ ಕನ್ಫರ್ಮ್ ಆಗುತ್ತೆ. ಯಾಕಂತಂದರೆ ಎಷ್ಟೋ ಜನ ಸೈಬರ್ಗೆ ಹೋಗಿರ್ತೀರ, ಸೈಬರ್ ಅವರು ಏನು ಮಾಡ್ತಾರಂತ ಅಂದರೆ ನಿಮಗೆ ಎರಡು ಅಪ್ಲಿಕೇಶನ್, ಎರಡು ನಿಮಗೆ ಅವ್ರು ಏನು ಮಾಡ್ತಾರೆ, ಎರಡು ನೀವು ಒಂದೇ ಜಾಬ್ಗಂತ ಅಂದ್ಕೊಂಡಿರ್ತೀರ, ಅವ್ರು ಅಲ್ಲಿ ಎರಡು ID ಹಾಕಿರ್ತಾರೆ, ಬಟ್ ಒಂದೇ ಪ್ರಿಂಟ್ ಕೊಟ್ಟಿರ್ತಾರೆ, ಇನ್ನೊಂದು ಕೊಟ್ಟಿರಲ್ಲ. ಅಂದರೆ ಒಂದೇ ಅಪ್ಲಿಕೇಶನ್ ID ಕೊಟ್ಟಿರ್ತಾರೆ, ಇನ್ನೊಂದು ಕೊಟ್ಟಿರಲ್ಲ, ಅದು ನಿಮ್ಗೆ ಗೊತ್ತೇ ಇರಲ್ಲ, ಲಕ್ಷ್ಯಕ್ಕೆ ಇರಲ್ಲ. ನೀವೇನು <coughs> ಒಂದೇ ಹಾಕಿದ್ದೀನಿ ಒಂದೇ ಹಾಕಿದ್ದೀನಿ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿರ್ತೀರ. ಸೊ ಅದಕ್ಕೆ ನೀವು ಅಲ್ಲಿ ನಾಲ್ಕನೇ ಹಂತ ಮುಗಿದ್ಮೇಲೆ ಫೈನಲ್ ಪ್ರಿಂಟ್ ಮುಗಿದ್ಮೇಲೆ ಲಾಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ಸರ್ಚ್ ID ಅಂತ, ಅಂದರೆ IDಯನ್ನು ಹುಡುಕಿ ಅಂತ. ಸೊ ಇಲ್ಲಿ ಕಾಣಿಸ್ತಿರ್ಬೋದು ಸ್ಕ್ರೀನಲ್ಲಿ. ಇಲ್ಲಿ ಹೋಗಿ ನಿಮ್ಮ ಫೋನ್ ನಂಬರ್ನ ಹಾಕಿ ಒಂದು ಸಲ ಅಲ್ಲಿ ಸಬ್ಮಿಟ್ ಮಾಡಿ ನಿಮ್ಮ ಫೋನಿಗೆ ಎಷ್ಟು ID ಇದೆ ಅಂತ ಬರುತ್ತೆ. ಸೊ ಆ IDಗಳಲ್ಲಿ ನೀವು ಎಷ್ಟು IDನ ಪೇಮೆಂಟ್ ಮಾಡಿದ್ದೀರಾ ಪೋಸ್ಟ್ ಆಫೀಸ್ನಲ್ಲಿ, ಮತ್ತು ಎಷ್ಟು IDನ ಪೇಮೆಂಟ್ ಮಾಡಿಲ್ಲ, ಇ ಸೈನ್ ಮಾಡಿಲ್ಲ ಅಂತ ಗೊತ್ತಾಗತ್ತೆ. ಸೊ ಆ IDದಲ್ಲಿ ಯಾವ್ದು ಮಾಡಿದ್ದೀರಾ, ಯಾವ್ದು ಪೆಂಡಿಂಗ್ ಇದೆ ನೋಡ್ಕೊಳ್ಳಿ, ಯಾವ್ದು ಪೆಂಡಿಂಗ್ ಇದೆ ಅದಕ್ಕೆ ಇ ಸೈನ್ ಮಾಡ್ಕೊಳ್ಳಿ, ನಿಮ್ಮದು ಕ್ಲಿಯರ್ ಆಗುತ್ತೆ. ಓಕೆನಾ? ಯಾಕಂದರೆ ಎಷ್ಟೋ ಜನ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಒಂದೇ ID ಇದೆ, ಒಂದೇ ID ಇದೆ ಅಂತ ಹೇಳಿದ್ರಿ. ಬಟ್ ಅಲ್ಲಿ IDನ ಹುಡುಕಿ ಜಾಗದಲ್ಲಿ ಹೋಗಿ ಫೋನ್ ನಂಬರ್ ಹಾಕಿ ಸರ್ಚ್ ಕೊಟ್ಟರೆ ಎರಡು ID ಬಂತು. ಆಮೇಲೆ ಏನು ಹೇಳ್ತಾರೆ, ಇಲ್ಲ ಸರ್ ನಂಗೆ ಸೈಬರ್ನಲ್ಲಿ ಒಂದೇ ID ಕೊಟ್ಟಿದ್ರು ಅಂತ ಹೇಳ್ತಾರೆ. ಒಂದೇ ID ಕೊಟ್ಟಿದ್ದಾರೆ, ಎರಡು ಎರಡು ID ಇದ್ದಿದ್ದು ನನಗೆ ಹೇಳೇ ಇಲ್ಲ ಅಂತಾರೆ. ಈ ರೀತಿ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅವರು ಈ ರೀತಿ ಕ್ಲಿಯರ್ ಮಾಡ್ಕೊಳ್ಬೋದು ಈ ಸೈನ್ನ. ಸೊ ನಿಮ್ದು ಎಷ್ಟು ID ಇದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀವು ಈ ಸೈನ್ನ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ಎರಡೆರಡು ID ಇದ್ದವರು ಒಂದೇ ಪೇಮೆಂಟ್ ಮಾಡಿ ಇನ್ನೊಂದು ID ಲಕ್ಷಣ ಇರಲ್ಲ, ಸುಮ್ಮನೆ ಇದ್ಬಿಡ್ತೀರಾ. ಅದನ್ನ ಈ ಸೈನ್ ಮಾಡ್ಕೊಳ್ಳಿ, ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅಂದರೆ ಅದು ಈ ಸೈನ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಅದಕ್ಕೋಸ್ಕರ ಬರುತ್ತೆ. ನಾನು ಹೇಳಿದ್ದು ಎಷ್ಟೋ ಜನಕ್ಕೆ ಅರ್ಥ ಆಗಿಲ್ಲ ಅನ್ಸುತ್ತೆ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಬೇಕಿದ್ರೆ ರಿಪೀಟ್ ನೋಡ್ಕೊಳ್ಳಿ. ಏನಕ್ಕಂತಂದರೆ ಬೇರೆಯವ್ರ ಥರ ನಾನು ಪಟ ಪಟ ಏನೋ ಒಂಥರ ಅಫಿಷಿಯಲ್ ಆಗಿ ಹೇಳ್ಕೊಂಡು ಹೋಗ್ಬಿಟ್ರೆ ಅದು ನಿಮಗೆ ಅರ್ಥ ಆಗಲ್ಲ. ನಾನು ಒಂಥರ ಲೋಕಲ್ ಆಗಿ ಹೇಳ್ತಿದ್ದೀನಿ, ನಿಮ್ಗೆ ಅರ್ಥ ಆಗೋ ರೀತಿಯಲ್ಲೇ. ನೀವು ಸೈಬರಲ್ಲಿ ಹೋಗಿ ಏನಾದರೂ ಅಪ್ಲಿಕೇಶನ್ ಹಾಕಿದರೆ ಅವ್ರು ಕೇವಲ ಒಂದೇ ಒಂದು ID ಕೊಟ್ಟಿದ್ರೆ ನಿಮಗೆ ಇನ್ನೊಂದು ID ಕೊಟ್ಟಿಲ್ಲ ಅಂದರೆ ಈ ರೀತಿ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಈಗಿಂದ ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫೋನ್ ನಂಬರ್ನ ಚೆಕ್ ಮಾಡ್ಕೊಳ್ಳಿ. 2-3 ID ಇದ್ದರೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ, ನಾನು ಅದನ್ನು ಈ ಸೈನ್ ಮಾಡ್ಕೊಳ್ಳಿಲ್ಲ, ಅವ್ರು ನಂಗೆ ID ಕೊಟ್ಟಿಲ್ಲ, ಅದಕ್ಕೆ ಮೆಸೇಜ್ ಬಂದಿದೆ ಅಂತ. ಇನ್ನೊಂದು ಎರಡೆರಡು ID ಇದ್ಕೊಂಡು ಒಂದೇ ಪೇಮೆಂಟ್ ಮಾಡಿ ಒಂದೇ ನೆಗ್ಲೆಕ್ಟ್ ಮಾಡಿ ಇನ್ನೊಂದು ನೆಗ್ಲೆಕ್ಟ್ ಮಾಡಿದರೆ ಈಗಲೇ ಹೋಗಿ ಅದನ್ನು ಕೂಡ challan ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಸೈನ್ ಕಂಪ್ಲೀಟ್ ಆಗುತ್ತೆ. ಓಕೆನಾ? ಇದು ಮೇನು ಬಂದುಬಿಟ್ಟು ಕೇವಲ 5ನೇ ತಾರೀಕು ತನಕ ಇದೆ, ಅಂದರೆ 3 ದಿನ ಅಷ್ಟೇ ಟೈಮ್ ಇದೆ. ಈಗಲೇ ಹೋಗಿ ಈ ಸೈನ್ ಮಾಡ್ಕೊಳ್ಳಿ. ಫೈನಲ್ ಪ್ರಿಂಟ್ ಬಗ್ಗೆ ಟೆನ್ಷನ್ ಬಿಟ್ಟಾಕ್ಬಿಡಿ. ನೀವು ಏನು ಪೇಮೆಂಟ್ ಕನ್ಫರ್ಮ್ ಮಾಡ್ಕೊಳ್ತೀರಾ ಅಂದರೆ ಪೇ ಮಾಡಿರ್ತೀರಾ, ಪೇ ಮಾಡಿದ್ಮೇಲೆ ಮುಗೀತು. ಈ ಸೈನ್ ಪೆಂಡಿಂಗ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಅದು ಫೈನಲ್ ಪ್ರಿಂಟ್ ಬರುತ್ತೆ. ಮತ್ತು ಫೈನಲ್ ಪೇಮೆಂಟ್ ಮಾಡಿ ಬಂದು ಈ ಸೈನ್ ಮಾಡಿದೆ 5ನೇ ತಾರೀಕು ಮೇಲೆ ನಾನು ಈ ಸೈನ್ ಮಾಡ್ತೀನಿ ಅಂದರೆ ಈ ಸೈನು ಆಗಲ್ಲ, ಫೈನಲ್ ಪ್ರಿಂಟು ಬರಲ್ಲ, ನಿಮ್ಮ ಅಪ್ಲಿಕೇಶನ್ನು ಸಕ್ಸಸ್ ಆಗಲ್ಲ. ಸೊ ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ನನ್ನ ಫೋನ್ ನಂಬರ್ ಸಿಗುತ್ತೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇರ್ತೀನಿ, ಬಟ್ ನಾನು ಸ್ವಲ್ಪ ಲೇಟಾಗಿ ರಿಪ್ಲೈ ಮಾಡಿದ್ರು 100% ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.